ಅಜಿತ್, ಇದು ನಿಜನಾ? ನಿಜವಾಗ್ಲೂ ನಿಜನಾ?
ಏ ಶ್ರವಣ್, ಏನು ಅದು? ಏನ್ ನಿಜನೋ?
ಬಾಬಾ ಇಲ್ಲಿ ನೋಡಿ.
ಏ ಶ್ರವಣ್, ಅದ್ ಏನ್ ವಿಷಯ ಅಂತ ಹೇಳು. ಹೇಳಿದ್ರೆ ನಾವು ಸಂತೋಷ ಪಡ್ತೀವಲ್ವಾ?
ಅಮ್ಮ, ನನ್ನ ಮಗಳು ಬದುಕಿದಾಳಂತೆ ಅಮ್ಮ.
ಭೂಮಿ,
ನೋಡಕ್ಕ, ಮನಸ್ಸಿನಲ್ಲಿ ಬದುಕಿದಾಳಂತೆ.
ಖುಷಿ ಆಯ್ತು ಕಣೋ.
ದೇವಯಾನಿ,
ದೊಡಪ್ಪ, ಮನಸ್ವಿನಿ?
ಹೌದು ಕಂದ, ನನ್ನ ಮನಸ್ವಿನಿ ನಿನ್ನ ಅಕ್ಕ ಬದುಕಿದಾಳಂತೆ. ಅಜಿತ್, ಇದು
ಹೌದು ಮಾವ, ಪುರುಷೋತ್ತಮ್ಗೆ ಜ್ಞಾನ ಬಂದಾಗ ಅವನೇ ಬರೆದ್ಬಿಟ್ಟು ನನ್ನ ಸ್ಟಾಫ್ ಕೊಟ್ಟಿರೋದು.
ಓ ಗಾಡ್, ಆ ಡಾಕ್ಟರ್ ಯಾವ ಸುಳಿವು ಇಲ್ಲ ಅಂತ ಹೇಳಿದ್ದ. ಇಷ್ಟು ದೊಡ್ಡ ಅನಾಹುತ ಆಗಿದೆಯಲ್ಲ.
ಯಾರೋ ಡ್ರೈವರ್ ಕರ್ಕೊಂಡು ಹೋಗಿರೋದು ಅಂತ ಬರ್ದಿರೋದು, ಆದರೆ ಯಾರು ಆ ಡ್ರೈವರ್ ಅಂತ ಗೊತ್ತಿಲ್ಲ. ಮತ್ತೆ ಅವನಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಇದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾನೆ.
ಎಲ್ಲಿದ್ಯಾ ನನ್ನ ಕಂದ?
ಇಷ್ಟು ಕ್ಲೂ ಸಿಕ್ಕಿದೆ ಅಂದಮೇಲೆ ಇನ್ನು ಮಿಕ್ಕಿದ ಕ್ಲೂ ಸಿಗೋದಕ್ಕೆ ಕಷ್ಟ ಏನಾಗಲ್ಲ ಮಾವ. ಮನಸ್ಸಿನ ಎಲ್ಲೇ ಇದ್ರೂ ಅವಳನ್ನ ಕರ್ಕೊಂಡು ಬರೋ ಜವಾಬ್ದಾರಿ ನಂದು.
ಇಷ್ಟು ವರ್ಷದ ನನ್ನ ಕನಸಿಗೆ ಜೀವ ಕೊಟ್ಟಿದ್ಯಾ. ಈಗ ಹೇಳಿದ್ಯಲ್ಲ, ನನ್ನ ಮನಸ್ಸಿನ ಎಲ್ಲೇ ಇದ್ರೂ ಹುಡ್ಕೊಂಬರ್ತೀನಿ ಅಂತ. ಅದೊಂದು ಕೆಲಸ ಮಾಡ್ಬಿಡು ಅಜಿತ್.
ಮಾವ, ನೀವು ಹೀಗೆಲ್ಲ ಕೈ ಮುಗಿಬೇಡಿ, ಇಷ್ಟೊಂದು ದೊಡ್ಡ ದೊಡ್ಡ ಮಾತುಗಳು ಆಡಬೇಡಿ ಮಾವ. ಖಂಡಿತ ನಾನು ಕೆಲಸ ಮಾಡ್ಕೊಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.